ಬಳಗದ ಎಲ್ಲ ಸ್ನೇಹಿತರು ಆ, ಸಹಕಾರ ನೀಡಿ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಆ, ಕಿರುಚಿತ್ರವನ್ನ ಒಬ್ಬ ನಮ್ಮ ಕನ್ನಡ ಚಿತ್ರರಂಗದ ರಾಮ ರಾಮ ರೇ ಅಂತ ಸದವಿರುಚಿ ಚಿತ್ರದ ನಾಯಕ ನಟರು ಹಾಗೂ ಕನ್ನಡದ ಹಲವಾರು ಚಿತ್ರಗಳಲ್ಲಿ ಪಾಲ್ ಪಾಲ್ಗೊಂಡಿರ್ತಕ್ಕಂಥ ಧರ್ಮಣ್ಣನವರು ಕಡೂರಿನಿಂದ ಆಗಮಿಸಿದ್ದಾರೆ. ಅವ್ರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಪುರಸಭೆಯ ನೂತನ ಅಧ್ಯಕ್ಷರ ಆತ್ಮೀಯರಾಗಿರ್ತಕ್ಕಂಥ ವಸಂತ್ ಕುಮಾರ್ ಕವಾಲಿ ಅವರು ಆಗಮಿಸಿದ್ದಾರೆ. ಅವರು ನಾವು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಪುರಸಭೆಯ ಅಧ್ಯಕ್ಷರು ಅವ್ರ ಮನೆಯವರು ಈಗ ಉಪಾಧ್ಯಕ್ಷರು, ಅವರು ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರು, ಕುರುಬ ಸಂಘದ ನೂತನ ಅಧ್ಯಕ್ಷರು, ಯುವ ಮುಖಂಡರು, ಮಾಜಿ ಪುರಸಭೆಯ ಅಧ್ಯಕ್ಷರು ಆದಂತಹ ಟಿ ಎಸ್ ರಮೇಶ್ ಅವರು ಆಗಮಿಸಿದ್ದಾರೆ. ಅವರು ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ಹನುಮಂತಣ್ಣನವರು ಆಗಮಿಸಿದ್ದಾರೆ, ಅವರು ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ರೇವಣ ಸಿದ್ದೇಶ್ವರ ಪುರಸಭೆಯ ಮಾಜಿ ನಿರ್ದೇಶಕರಾಗಿರ್ತಕ್ಕಂಥ ವಿಶ್ವ ಅವರು ಆಗಮಿಸಿದ್ದಾರೆ, ಅವರು ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೊಡ್ತೇನೆ. ಹಾಗೆ ಮಾಧ್ಯಮ ಮಿತ್ರರಾದ ಖಲೀಲ್ ಅವರು, ಕಲೀಂ ಅವರು, ಖಾಲಿಕ್ ಅವರು ಆಗಮಿಸಿದ್ದಾರೆ, ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೊಡ್ತೇನೆ. ಈಗ ಆ, ಈ ಚಿತ್ರವನ್ನ ನೋಡಿ ಈ ಚಿತ್ರವನ್ನ ವೀಕ್ಷಣೆ ಮಾಡಿ ನಮಗೆ ಪ್ರೋತ್ಸಾಹ ನೀಡಿದಂತ ಧರ್ಮಣ್ಣನವರಿಗೆ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ವೇದಿಕೆ ಮೇಲೆ ಬರಬೇಕು.
ಧರ್ಮರಾಜರವರೇ, ಪುರಸಭಾ ಅಧ್ಯಕ್ಷರಾದಂಥ ವಸಂತ್ರವರೇ, ಪ್ರಕಾಶ್ ಅವರೇ, ಸದಾ ಅವರೇ, ವಿಜಯ್ ಅವರೇ, ಎಲ್ಲ ನನ್ನ ಸ್ನೇಹಿತ ಬಂಧುಗಳೇ, ಹ್ಮ್. ಒಂದು ಪ್ರಯತ್ನ ಮಾಡಿದರೆ ಅದಕ್ಕೆ ಇಡೀ ಚಿತ್ರತಂಡಕ್ಕೆ ಶುಭಾಶಯ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಈ ಹುಡುಗರೆಲ್ಲ ಮಾಡಿರ್ತಕ್ಕಂಥದ್ದು ನಮ್ಮ ಭಾಗದವರೇ, ಅಂದ್ರೆ ನಮ್ಮ ಕಾಲೋನಿಯ ಹುಡುಗರುಗಳು ಒಂದು ಸಣ್ಣ ಪ್ರಯತ್ನ ಮಾಡಿದ್ದಾರೆ, ಯಶಸ್ಸು ಕಾಣಲಿ. ಜೊತೆಯಲ್ಲಿ ಇದು ಜನರಿಗೆ ಮುಟ್ಟಂತ ಕಾರ್ಯಕ್ರಮಗಳನ್ನ ಆಗ್ತಿರ್ಬೇಕು. ಇದು ಯುವಕರಿಗೆ ಒಂದು ಕಾರ್ಯಕ್ರಮ ಇದು, ಆದ್ರೆ ಜನರಿಗೆ ಒಳ್ಳೆ ಉತ್ತಮ ಚಿತ್ರಗಳನ್ನ ಮಾಡಿ ಒಳ್ಳೆ ಮೆಸೇಜ್ ಅನ್ನ ಕೊಡ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈ ಇದೊಂದು ಪ್ರಯತ್ನ, ಇದಕ್ಕೆ ನಾನು ಯಶಸ್ಸು ಸಿಗ್ಲಿ, ಆದ್ರೆ ಜನಪರ ಜನರಿಗೆ ಉಪಯೋಗ ಆಗಂತ ಚಲನಚಿತ್ರಗಳನ್ನ ತೆಗಿಬೇಕು. ಹಿಂದೆ ರಾಜ್ಕುಮಾರ್ ಇರ್ಬೋದು, ಜನರಿಗೆ ಮನಮುಟ್ಟುವಂತ ನಟನೆಗಳನ್ನ ಮಾಡಿ ಹಾಸ್ಯ ನಟಗಳನ್ನು ಮಾಡಿ, ಮತ್ತೆ ದೇವರ ಚಿತ್ರಗಳನ್ನು ಮಾಡಿ, ಈ ಥರ ಚಿತ್ರಗಳು, ಸಾಮಾಜಿಕ ಚಿತ್ರಗಳು ಮೂಡಿ ಬರಲಿ. ಈಗಿನ ಪರಿಸ್ಥಿತಿಯಲ್ಲಿ ಇದು ಚಿತ್ರ ಯಶಸ್ಸು ಕಾಣಲಿ ಅಂತ ಹೇಳ್ತಾ, ಒಂದು ಒಳ್ಳೆ ಒಂದು ವಿಜಯ್ ನೋಡಿ ನನಗೆ ಏನಪ್ಪ ವಿಜಯ್ ಈ ಥರ ಒಂದು ಒಂದು ನಟನೆ ಮಾಡಿದಾನೆ ಅಂತೇಳಿ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಅವನು ಗಾರೆ ಕೆಲಸ ಮಾಡ್ಕೊಂತ ಇದ್ದಂಥ ಹುಡುಗ, ಈ ಸಣ್ಣ ಪ್ರಯತ್ನ ಅಲ್ಲ, ಗಾರೆ ಕೆಲಸ ಮಾಡ್ಕೊಂತ ಒಂದು ಸಣ್ಣ ಕುಟುಂಬದಿಂದ ಬಂದಂಥವನು ಒಂದು ಪ್ರಯತ್ನ ಮಾಡಿರೋದು, ರಘುವರು ಪ್ರಯತ್ನ ಮಾಡಿರೋದು ಅದು ಸಾಮಾನ್ಯ ಮಾತಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಈ ಥರ ಕಿರುಚಿತ್ರ ಮಾಡ್ಬೇಕಾದ್ರೆ ಸುಮಾರು ತಿಂಗ್ಳುಗಟ್ಟಲೆ ತಗೊಂತಿದ್ದೆ. ಆ ಒಂದು ಟೇಕಪ್ ತಗೊಳೋದು, ಶಾರ್ಟ್ ಮಾಡೋದು, ಓಡಾಡೋದು, ಮಾಡೋದು. ಹಾಗಾಗಿ ಪ್ರಯತ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಯಶಸ್ಸು ಕಾಣಲಿ, ಅದಕ್ಕೆಲ್ಲ ಸಂಪೂರ್ಣ ಸಹಕಾರ ನಮ್ದಿರುತ್ತೆ ಅಂತ ಹೇಳ್ತಾ ಇನ್ನೂ ಒಂದೇ ಕಿರುಚಿತ್ರಗಳನ್ನು ಮಾಡಲಿ ಅಂತೇಳಿ ಎಲ್ಲ ಇಡೀ ಚಿತ್ರತಂಡಕ್ಕೆ ಶುಭಾಶಯ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಮಾಜಕ್ಕೆ ಒಂದು ಮೆಸೇಜ್ ಅನ್ನ ಕೊಡ್ತಕ್ಕಂಥ ಸದಭಿರುಚಿಯ ಚಿತ್ರಗಳನ್ನ ನಿರ್ಮಾಣ ಮಾಡಿ ಅಂತೇಳಿ ನಿಮ್ ಜೊತೆ ನಾನು ಇರ್ತೀನಿ ಅಂತೇಳಿ ಕರೆದಂತ ನಮ್ಮ ಕುರುಬ ಸಮಾಜದ ಅಧ್ಯಕ್ಷರು ಹಾಗೂ ಪುರಸಭೆಯ ಮಾಜಿ ಅಧ್ಯಕ್ಷರು ಆದಂತ ಶ್ರೀಯುತ ಟಿ ಎಸ್ ರಮೇಶ್ ಅವರಿಗೆ ಒಂದು ನಮ್ಮ ಧರ್ಮಣ್ಣನವರು ಅವರಿಗೆ ಶಾಲು ಮತ್ತು ಹಾರವನ್ನು ಹಾಕುವ ಮೂಲಕ ಅವರಿಗೆ ಅಭಿನಂದಿಸಬೇಕು ಅಂತ ಆಗ್ತಿದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಬೆಂಬಲ ಕೊಟ್ಟಿರ್ತಕ್ಕಂಥ ನಮ್ಮ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತ್ ಕುಮಾರ್ ಕವಾಲಿಯವರು ಇವರು ಇದರ ಅವರು ಸಹ ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೋಹನಣ್ಣನವರು ಫ್ಯಾಮಿಲಿ ಸಮೇತ ಆಗಮಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಮತ್ತೊಮ್ಮೆ ಈಗ ಪ್ರದರ್ಶನ ಏರ್ಪಡಿಸ್ತೀವಿ, ನೀವೇನು ಬೇಜಾರಾಗಬೇಡಿ, ಮತ್ತೆ ಹಾಕ್ತೀವಿ. ಆ ನೀವು ಬಂದಿರೋದು ನಮಗೆ ತುಂಬಾ ಸಂತೋಷ ಅಂತ ಹೇಳ್ತಾ ನಮ್ಮ ಪುರಸಭೆ ಅಧ್ಯಕ್ಷರು ಮಾತಾಡ್ಬೇಕು ಅಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ರೇವಣ ಸಿದ್ದೇಶ್ವರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ವರ್ಮ ಪ್ರಕಾಶ್ ಅವರೇ, ನಮ್ಮ ಕುರುಬ ಸಮಾಜದ ಅಧ್ಯಕ್ಷರಾದಂಥ ರಮೇಶ್ ಅವರೇ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆಲ್ಲ ಬಂಧು ಮಿತ್ರರೇ, ನಮ್ಮ ಮೋಹನ್ ಪತ್ರ ಮೋಹನ್ ಕುಮಾರ್ ಅವರು ಕೂಡ ಆಗಮಿಸಿದ್ದಾರೆ. ಅಮರ ಪತ್ರ ಸಂಘದ ಕಾಲಿಕ್ ಅವರು ಕೂಡ ಇದ್ದಾರೆ. ಎಲ್ಲ ಬಂಧು ಮಿತ್ರರೇ, ಈ ಕಿರುಚಿತ್ರ ಬಗ್ಗೆ ಈ ಧರ್ಮಣ್ಣನವರು ಒಂದು ನಾಲ್ಕು ಮಾತನಾಡಿದ್ರು. ಈ ಮೆಸೇಜನ್ನು ನಾನು ಮುಂದೆ ಮೊನ್ನೆ ಒಂದು ನಾಲ್ಕು ದಿವಸ ಮುಂಚೆನೇ ನನಗೆ ನಾನೇನು ಅವ್ರಿಗೆ ಹೇಳ್ಕೊಟ್ಟಿಲ್ಲ, ಅವ್ರು ನನಗೆ ಹೇಳ್ಕೊಟ್ಟಿಲ್ಲ. ಈ ಮೆಸೇಜನ್ನು ಈ ವಾಯ್ಸಿನ ಬಗ್ಗೆ ಆಗಲಿ, ಒಂದು ಸಾಹಿತ್ಯದ ಬಗ್ಗೆ ಆಗಲಿ ಸ್ವಲ್ಪ ಮಿಸ್ಟೇಕ್ ಇದೆ ಅಂತ ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದೆ ನಾನು. ಅದರಂತ ಒಳ್ಳೆಯದನ್ನು ಸ್ವಲ್ಪ ಮುಂದುವರಿಲಿ ಅಂತ ಆಶೀರ್ವಾದ ಮಾಡ್ತಾ ನಾವು ಇರೋದನ್ನು ಸ್ವಲ್ಪ ಮೆಸೇಜ್ ಅವ್ರಿಗೆ ಕೊಡ್ತೀವಿ. ಧನ್ಯವಾದಗಳು.
ನಮ್ಮ ಭರತ್ ಅವರು ಡೈರೆಕ್ಟ್ರು. ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಆ ಇಂಥ ಒಂದು ನೆಲದಿಂದ ಈ ಕಡೆ ಸೈಡ್ ಅಲ್ಲಿ ಜಾಸ್ತಿ ಜನ ಇಂಡಸ್ಟ್ರಿ ಇಲ್ಲ, ಆಮೇಲೆ ಕಲಾವಿದರು ತುಂಬಾ ಕಡಿಮೆ. ಹಂಗಾಗಿ ನಾವು ಕಡೂರಿಂದ ಏನು ರಾಮ ರಾಮರೇ ಅಂತ ಶುರು ಮಾಡಿದ್ವಿ, ಅದಾದ್ಮೇಲೆ ಈಗ ಸುಮಾರು ಜನ ಈ ಬೆಲ್ಟ್ ಏನಿದೆ, ಬೆಲ್ಟ್ ಅಂತಾರೆ ಆಕ್ಚುಲಿ, ಬೆಂಗಳೂರಿಂದ ಶಿವಮೊಗ್ಗ ತನಕ ಏನ್ ಬೆಲ್ಟ್ ಇದೆ, ಈ ಬೆಲ್ಟ್ ಅಲ್ಲಿ ಈಗ ನನಗೇನೆ ಸುಮಾರು ಕಾಲ್ಗಳು ಬರ್ತಿದೆ. ಆಮೇಲೆ ಸುಮಾರು ಜನ ನಾನು ಶೂಟಿಂಗ್ ಹೋದಾಗ ಸಿಗ್ತಾ ಇದ್ದಾರೆ. ಹಂಗಾಗಿ ಬಹಳ ಖುಷಿ ಆಗ್ತಿದೆ. ಈಗ ಇಂಡಸ್ಟ್ರಿಗೆ ಈ ಬೆಲ್ಟ್ ಕಡೆಯಿಂದ ಕಡೂರು, ಬೀರೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ ಈ ಕಡೆ ಸೈಡ್ ಏನಿದೆ ಆ ಸೈಡ್ ಎಲ್ಲ ಬರ್ತಿರೋದು ತುಂಬಾ ಖುಷಿ ವಿಚಾರ. ಅದರಲ್ಲಿ ಇವರು ಒಬ್ರು ಅಂತ ಹೇಳಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಅಡೆತಡೆಗಳು ಕಾಮನ್. ಈಗ ನಾವು ನಡೀತಿದೀವಿ ಅಂತಂದ್ರೆ ಬೀಳೋದು ಹೇಳೋದೆಲ್ಲ ಕಾಮನ್. ಆದ್ರೆ ನಾವು ಗುರಿನ ಯಾವ್ದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಅದಕ್ಕೆ ನಾನು ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ, ನಿಮ್ಮ ಈ ತರ ಪ್ರಯತ್ನಗಳು ನಡೀತಾ ಇದ್ರೆ ಒಂದಲ್ಲ ಒಂದ್ ದಿವಸ ಖಂಡಿತವಾಗ್ಲೂ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಆ, ಯಾರಿಗೇ ಆಗ್ಲಿ ನಿರಂತರ ಪ್ರಯತ್ನ, ಸತತ ಪ್ರಯತ್ನ ಏನಿದೆ ಅವ್ರು ಯಾವತ್ತಿಗೂ ಸೋಲಲ್ಲ. ಲೈಫಲ್ಲಿ ಫಲ ಸಿಕ್ಕೇ ಸಿಗುತ್ತೆ, ದೇವ್ರು ಕೊಟ್ಟೆ ಕೊಡ್ತಾನೆ ನಮ್ ಶ್ರಮಕ್ಕೆ. ಹಾಗಾಗಿ ಟೆಕ್ನಿಕಲ್ ಮಿಸ್ಟೇಕ್ ಇದೆ ಅಂದ್ರೆ ಅವರು ಎಲ್ಲೂ ಕಲ್ತಿಲ್ದಾಗ ಏನೇನ್ ಮಾಡ್ಬೇಕು ಅಂತ, ಅದಕ್ಕೆ ನಾನು ಕೆಲವೊಂದು ಅವರಿಗೆ ಏನೇನ್ ಮಾಡ್ಬೇಕು ಅಂತ ಹೇಳಿದೆ. ನೆಕ್ಸ್ಟ್ ಅದನ್ನ ರಿಪೇರಿ ಮಾಡ್ಕೊಂಡ್ರು ಅಂತಂದ್ರೆ ಖಂಡಿತವಾಗ್ಲೂ ಈ ಕಡೆಯಿಂದನೂ ಕೂಡ ಒಳ್ಳೊಳ್ಳೆ ಶಾರ್ಟ್ ಫಿಲಮ್ಸ್ಗಳು, ಒಳ್ಳೊಳ್ಳೆ ಸಿನಿಮಾಗಳು ಅವರಿಂದ ಬರುತ್ತೆ. ಹಂಗಾಗಿ ತುಂಬಾ ಗಣ್ಯರು ಬಂದಿದ್ರು, ಮಾಜಿ ಅಧ್ಯಕ್ಷರು, ಆಮೇಲೆ ಈಗ ಹಾಲಿ ಅಧ್ಯಕ್ಷರು, ಪುರಸಭಾ ಸದಸ್ಯರು, ಅವರೆಲ್ಲ ಸಪೋರ್ಟ್ ಏನಿದೆ, ನಾವು ಏನ್ ಬೆಳೀತಾ ಇರ್ತೀವಿ ಆ ಟೈಮಲ್ಲಿ ಅಲ್ಲಿ ಸ್ವದೇಶಿ ಅಂತಂದ್ರೆ ಈಗ ತರೀಕೆರೆ ಅಂತಂದ್ರೆ ತರೀಕೆರೆಯಲ್ಲಿ ಏನಿರುತ್ತೆ ಅವರು ಗುರುತಿಸಿ ಇಂಥ ಪ್ರತಿಭೆಗಳಿಗೆ ಸಪೋರ್ಟ್ ಕೊಟ್ರೆ ಖಂಡಿತವಾಗ್ಲೂ ಇವರು ಕೂಡ ಕರ್ನಾಟಕದಾದ್ಯಂತ ಒಳ್ಳೆ ಹೆಸರು ಮಾಡ್ತಾರೆ ಅಂತಂದ್ರೆ ಎರಡನೇ ಮಾತಿಲ್ಲ. ಆತರ ಎಲ್ಲಾ ಆ ಪ್ರತಿಭೆಗಳಿಗೆ ಆ ಊರಲ್ಲಿ ಯಾರ್ಯಾರಿದ್ದೀರಾ ಆ ಗಣ್ಯರು ದಯವಿಟ್ಟು ಸಪೋರ್ಟ್ ಮಾಡಿ. ಆ ನೀವು ಸಪೋರ್ಟ್ ಮಾಡಿದ್ರೆ ಇಂಥ ಪ್ರತಿಭೆಗಳು ಹೊರಗೆ ಬರುತ್ತೆ ಅಂತ ಹೇಳಕ್ ತುಂಬಾ ಖುಷಿ ಆಗುತ್ತೆ. ಧನ್ಯವಾದಗಳು.
ಮೊದಲನೇದಾಗಿ ಧರ್ಮಣ್ಣ ಕಡೂರ್ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಸರ್ನ ಇವತ್ತಿನ ನೋಡ್ಕೊಂಡ್ ಬರ್ತಲ್ಲ ನಾನು. ಜಯನಗರ ಫೋರ್ತ್ ಬ್ಲಾಕ್ ಅಂತೇಳಿ ಒಂದು ಶಾರ್ಟ್ ಮೂವಿ ಮಾಡಿದ್ರು. ಅದಕ್ಕೆ ಸತ್ಯಪ್ರಕಾಶ್, ಆಮೇಲೆ ನಮ್ಮ ಎಲ್ ಎಲ್ ಬಿ ನಟ ನಟರಾಜ ಅಂತಿದ್ದವರು, ಆಮೇಲೆ ಧರ್ಮಣ್ಣ ಕಡೂರು, ಆಮೇಲೆ ಧನಂಜಯ್, ಡಾಲಿ ಧನಂಜಯ್ ಅವರು. ಅವಾಗ್ಲಿಂದನೂ ನಾನು ಒಂದಿಷ್ಟು ಅಲ್ಲಿ ಇಂಡಸ್ಟ್ರಿ ಇದ್ದಾಗ ಇವ್ರ ಬಗ್ಗೆ ಮಾತಾಡ್ತಿದ್ದೆ. ಅದು ಜಯನಗರ ಫೋರ್ತ್ ಬ್ಲಾಕ್ ಅನ್ನೋದು ದೊಡ್ಡ ಮಟ್ಟದ ಹೆಸರಾಗಿತ್ತು. ಪೇಪರ್ ಅಲ್ಲಿ ತುಂಬಾ ಬಂದಿತ್ತು, ತುಂಬಾ ಕಷ್ಟಪಟ್ಟಿದ್ದಾರೆ ಹುಡುಗರು ಅಂತೇಳಿ ಕೇಳ್ಪಟ್ಟಿದ್ದೆ ನಾನು. ಆದ್ರ ನಂತರದಲ್ಲಿ ಮತ್ತೆ ಅದೇ ಟೀಮ್ ನನಗೆ ಸಿಕ್ತು. ಶ್ರೀಧರ್ ರಾಮ್ ಅಂತ ಒಬ್ರು ಇದ್ದಾರೆ, ಅವ್ರ ಕಡೆಯಿಂದ ಸತ್ಯಪ್ರಕಾಶ್ ಪರಿಚಯ, ಆಮೇಲೆ ನಟರಾಜ್ ಪರಿಚಯ. ನಾನು ಈ ಈ ಟೀಮ್ ಒಳಗೆ ಹೋಗ್ತಿದ್ದಾಗ ಇವ್ರು ಮಾತ್ರ ಸಿಕ್ತಿದ್ದಿಲ್ಲ. ಆಗ ನಟಂಗೆ ಹೀರೋ ಆಗ್ಬೇಕಂತೇಳಿ ಒಂದು ಸ್ಕ್ರಿಪ್ಟ್ ಮಾಡ್ತಾ ಇದ್ರು. ಅವಾಗ ಆ ಟೈಮಲ್ಲಿ ನಿಮ್ದು ಇತ್ತಣ್ಣ, ನಿಮ್ಮ ಹೆಸರು ಪ್ರಸ್ತಾಪ ಆಗ್ತಾ ಇತ್ತು. ಎಲ್ಲಿ ಇದು ಕತ್ರಿಗುಪ್ಪೆ ರಾಮ ಮಂದಿರ ರೋಡ್ ಇದೆಯಲ್ಲ ಅಲ್ಲಿ, ಈಗ ಇದ್ರಲ್ಲಿದ್ದಾರೆ, ಶಾಲಿನಿ ಗ್ರೌಂಡ್ ಹತ್ರ ಇದ್ದಾರೆ ಅಣ್ಣ. ಹಾಗಾಗಿ ನಾನು ಧರ್ಮಣ್ಣನ ಕರ್ಸ್ಲೇಬೇಕು, ಮತ್ತೆ ಅವ್ರ ಹತ್ರ ಒಂದಿಷ್ಟು ಅಭಿಪ್ರಾಯ ಕೇಳಲೇಬೇಕು ಅಂತೇಳಿ ನನ್ಗೆ ತುಂಬಾ ಆ ಈ ರೀತಿ ಖುಷಿ ಇತ್ತು. ಈ ಆ ಖುಷಿ ಇವತ್ತು ಆ ಈಡೇರಿದೆ ಅನ್ಕೊಂತೀನಿ. ಮತ್ತೆ ಇಲ್ಲಿ ತರೀಕೆರೆ ಜನತೆಗೆ ತುಂಬಾ ಧನ್ಯವಾದಗಳು. ಯಾಕಂದ್ರೆ ಆ ಬೆಳಿಗ್ಗೆ ಇನ್ನು ಏನಪ್ಪ ಇದು ಹಿಂಗೆ ಅಂತೇಳಿ ಅನ್ಸಿತ್ತು, ಬಟ್ ಅದು ಕ್ಲೈಮ್ಯಾಕ್ಸ್ ಅಲ್ಲಿ ನನಗೆ ನನ್ನ ಮಟ್ಟಿಗೆ ಅದ್ಭುತ. ನನ್ಗೆ ಜಿ ಏನೋ ನಮ್ಮಂತ ಕನಸುಗಳು ಇಟ್ಕೊಂಡಂತ ಹುಡುಗರಿಗೆ ಇಷ್ಟಾದ್ರೆ ಸಾಕು, ಇನ್ನು ನಾವು ಇನ್ನೇನು ಕೇಳಲ್ಲ, ನಾನ್ ಕೇಳ ನಾವು ಬಯಸೋದು ಇಲ್ಲ.
ಅದ್ನೇ ಹೇಳಿದ್ ನಿಮಗೆ, ನಿರಂತರ ಫಲ, ಫೈನಲಿ ಫಲ ಕೊಡುತ್ತೆ ಅಂತ ಯಾಕೆ ಹೇಳಿದೆ ಅಂತಂದ್ರೆ ನಿರಂತರ ಪರಿಶ್ರಮ. ನೋಡಿ, ಅವ್ರಿಗೆ ಬೆಳಿಗ್ಗೆಯಿಂದ ಆಕ್ಚುಲಿ ಏನು ಒಳಗೆ ಇತ್ತು ಅಂತಂದ್ರೆ ಅವ್ರ ಒಳಗೆ ಅದು ಈಗ ಬರ್ತಾ ಇದೆ.
ಏನಾಗುತ್ತೆ, ಕಾರ್ಯಕ್ರಮ ಏನಾಗುತ್ತೆ, ಹೇಗಾಗುತ್ತೆ,
ಆದ್ರೆ ಕಾರ್ಯಕ್ರಮ ಈಗ ಅಂತಿಮವಾಗಿ ಯಶಸ್ಸಾಯ್ತಾ?
ಖಂಡಿತ
ಎಲ್ಲರಿಗೂ ಅದೇ ತರ ಖಂಡಿತವಾಗ್ಲೂ ನಮ್ಮ ಪ್ರಯತ್ನ, ನಮ್ಮ ಏನು ಕೆಲಸದ ಶ್ರದ್ಧೆ ಮಾಡ್ತಾನೆ ಇದ್ರೆ ಫೈನಲಿ ಹಿಂಗ್ ಫಲ ಸಿಗುತ್ತೆ.
ಖಂಡಿತ.
ಭಾವುಕರಾಗಿರ್ತಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಯಶಸ್ಸು ಕೊಡ್ತಾರೆ, ಒಳ್ಳೆ ಚಿತ್ರ ನಿರ್ಮಾಣ ಮಾಡ್ತಾರೆ.
ನಿಮ್ ತಂಡದವ್ರಿಗೆ ಏನ್ ಹೇಳ್ತೀರಾ?
ನಮ್ಮ ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರ ಸಪೋರ್ಟು, ಆಮೇಲೆ ಇದು ನಮ್ಮ ಇತರೆ ವ್ಯಕ್ತಿಗಳ ಶಾಂತ ಅಭಿಮಾನಿಗಳ ಏನು ಹುಡುಗರು ಇದ್ದಾರೆ ಅವರೆಲ್ಲರೂ ಬಂದು ನಾನು ಹೇಳಿದ ಟೈಮಿಗೆ ಬಂದು ಆಕ್ಟಿಂಗ್ ಮಾಡ್ಕೊಟ್ಟೋಗಿದ್ದಾರೆ. ಅವ್ರು ಇತರೆ ಕೆಲಸದಲ್ಲಿ ತುಂಬಾ ಬಿಸಿ ಇದ್ರು ಕೂಡ ಬಂದು ಆ ಬಿಡುವು ಮಾಡಿಕೊಟ್ಟು ನನಗೆ ಸಹಕಾರ ನೀಡಿದ್ದಾರೆ. ಅವರ ಒಂದು ಟೈಮ್ ಅನ್ನೋದು ಇದೆಯಲ್ಲ, ಅದು ತುಂಬಾ ಅಮೂಲ್ಯ. ಆ ಟೈಮ್ನ ನನಗೆ ಕೊಟ್ಟಿದ್ದಾರೆ. ಅವ್ರಿಗೆ ಏನಾದ್ರು ಒಂದು ಕೃತಜ್ಞತೆ ಸಲ್ಲಿಸಲೇಬೇಕು. ಒಬ್ರು ಈ ತರ ಒಬ್ಬ ಧರ್ಮಣ್ಣ ಕಡೂರ್ ಅಂತಿದ್ದಾರೆ, ಅವರು ತುಂಬಾ ಕಷ್ಟಪಟ್ಟು ಮೇಲ್ ಬಂದ್ರಂತ ನನಗೆ ಚೆನ್ನಾಗ್ ಗೊತ್ತಿತ್ತು. ಅವ್ರು ನಮಗೆ ಆರೈಸ್ತಾರೆ ಮತ್ತು ಶುಭ ಕೋರ್ತಾರೆ ಅನ್ನೋದು ನನಗೆ ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ಅವ್ರನ್ನೇ ನಾನು ಮನಸ್ಸಲ್ಲಿ ಇಟ್ಕೊಂಡು ಕರ್ಸಿದ್ದೀನಿ. ಧರ್ಮಣ್ಣನ ಕಡೆಯಿಂದನೂ ಎಲ್ಲ ನಮ್ಮ ಅಮಾಯಕ ಚಿತ್ರತಂಡಕ್ಕೆ ಅವರು ಹೃದಯಪೂರ್ವಕ ಅಭಿನಂದನೆಗಳು ಸ ಸಲ್ಲಿಸ್ತಾ ಇದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಈ ಸಂದರ್ಭದಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರೀಕರಣ ಆಗ್ಬೇಕಾದ್ರೆ ನಾವು ತುಂಬಾ ಚರ್ಚೆ ಮಾಡಿದೀವಿ, ಡೈರೆಕ್ಟರ್ ಭರತ್ ತುಂಬಾ ಬೈದಿದೀವಿ, ನಾವು ಕೂಡ ಬೈಸ್ಕೊಂಡಿದೀವಿ. ಏನೇನೋ ಗೊಂದಲ ಆಗಿದೆ, ಫೈನಲಿ ಯಶಸ್ಸಾಗಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇದು ಎಫೆಕ್ಟ್ ಭರತ್ ನೇರವಾಗಿ ಹೇಳ್ತೀವಿ, ಭರತ್ ಇದರಿಂದ ಆಗಿರೋ ಚಿತ್ರೀಕರಣ ಮತ್ತೆ ಕಲಾವಿದರು ಎಲ್ಲ ನಮ್ಮ ಸ್ನೇಹಿತರೆ ಎಲ್ಲ.
ಖಂಡಿತ ಇಲ್ಲ. ಏನಂತಂದ್ರೆ ಇಂಥ ಟೈಮಲ್ಲಿ ಕೆಲವೊಂದ್ಸತಿ ನೆನಪು ಬರಲ್ಲ ಕೆಲವೊಂದ್ ಹೆಸರುಗಳು, ಯಾಕೆಂತಂದ್ರೆ ಅವರು ಫುಲ್ ನರ್ವಸ್ ಆಗ್ಬಿಟ್ಟವ್ರೆ.
ಗುಡ್ ಲಕ್.
ಹಾಗಾಗಿ ಈ ತಂಡಕ್ಕೆ ಯಾರ್ಯಾರು ಸಪೋರ್ಟ್ ಮಾಡಿದಿರಾ ಇವ್ರ ಪರವಾಗಿ ಮತ್ತೆ ಅಮಾಯಕ ಟೀಮ್ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂದ್ರೆ ಇಂಥ ಒಂದು ಎಫರ್ಟ್ ಹಾಕಿದ್ದಾರೆ. ಯಾರು ಹೆಸರು ಮಿಸ್ ಆಗಿದ್ರೆ ಇವ್ರ ಕಡೆಯಿಂದ ಕ್ಷಮೆ ಕ್ಷಮೆ ಇರ್ಲಿ ಅಂತ ನಾನೇ ಕೇಳ್ತೀನಿ.
ನಮ್ಮ ಬಳಗದ ಹೆಸರು ಹೇಳಿದ್ರೆ ಮುಗೀತದೆ ಎಲ್ಲರಿಗೂ.
ಧನ್ಯವಾದಗಳು. Thank you, thank you.